ಹಾಯ್ ಗೈಸ್, ಎಲ್ಲರಿಗೂ ನಮಸ್ಕಾರ. ನಾನು Supritha Ganesh. ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ ಗೈಸ್. ಗೈಸ್ ಬನ್ನಿ, ಇವತ್ತು ಆಲ್ರೆಡಿ ಚೂಡಿದಾರ್ ಟಾಪಿನಲ್ಲಿ ಸೈಡ್ ಕಟ್ ಎಲ್ಲ ಸ್ಟಿಚಿಂಗ್ ಮಾಡಿ ಆಗಿದೆ ನೋಡ್ಕೊಳ್ಳಿ. ಬಾಟಮ್ ಸ್ಟಿಚ್ ಮಾಡಲಿಕ್ಕೆ ಉಂಟು, ಅದು ನೆಕ್ಸ್ಟ್ ತೋರಿಸ್ತೇನೆ ಯಾವ ಥರ ಸ್ಟಿಚಿಂಗ್ ಮಾಡೋದಂತ. ಓಕೆ, ಈಗ ನಾವು ಸ್ಲೀವ್ ಪಾರ್ಟ್ ಯಾವ ಥರ ಸ್ಟಿಚಿಂಗ್ ಮಾಡೋದಂತ ಹೇಳಿಕೊಡ್ತೇನೆ. ಓಕೆ, ಬನ್ನಿ ಗೈಸ್ ನೋಡುವ. ನೋಡ್ಕೊಳ್ಳಿ, ಆಲ್ರೆಡಿ ಸ್ಲೀವ್ ಕಟಿಂಗ್ ಹೇಳಿಕೊಟ್ಟಿದ್ದೇನೆ. ನೆಕ್ಸ್ಟ್ ಯಾವ ಥರ ಸ್ಟಿಚಿಂಗ್ ಮಾಡೋದಂತ ಹೇಳಿಕೊಡ್ತೇನೆ ನೋಡಿ. ಸ್ಲೀವ್ ಪಾರ್ಟಲ್ಲಿ ಫ್ರಂಟ್ ಮತ್ತು ಬ್ಯಾಕ್ ಪಾರ್ಟ್ ಕರೆಕ್ಟಾಗಿ ನೋಡ್ಕೊಳ್ಳಿ, ಶೇಪ್ ಕೊಟ್ಟದೆ. ಇದು ಫ್ರಂಟ್ ಪಾರ್ಟ್ ನಾನು ಸ್ವಲ್ಪ ಕಟ್ ಮಾಡ್ತೇನೆ. ಇದು ಯಾವ ಥರ ಸ್ಲೀವ್ ಅಂತ ಹೇಳಿದ್ದೇನೆ. ಬಫ್ ಅಂದರೆ ಸ್ವಲ್ಪ ನೆರಿಗೆ ಮೇಲ್ಗಡೆ ಬರುತ್ತೆ, ಅದನ್ನು ಯಾವ ಥರ ಸ್ಟಿಚಿಂಗ್ ಮಾಡೋದಂತ ಹೇಳಿಕೊಡ್ತೇನೆ. ಓಕೆ, ನೋಡ್ಕೊಳ್ಳಿ. ಮೊದಲಿಗೆ ಬಾಟಮ್ ಸ್ಟಿಚ್ ಮಾಡ್ಕೊಳ್ಬೇಕು. ಬಾಟಮ್ ಸ್ಟಿಚ್ ಮೊದಲಿಗೆ ಒಂದು ನಿಮಿಷ. ಓಕೆ, ಸ್ಲೀವ್ ಇದು ಬಾಟಮ್ ಸ್ಟಿಚ್ ಮಾಡ್ಕೊಳ್ಬೇಕು. ಇಲ್ಲಿ ಆಲ್ರೆಡಿ ಮಾರ್ಕ್ ಮಾಡಿದ್ದೇವೆ 1 ಇಂಚಿಗೆ. ಅಷ್ಟನ್ನು ಫೋಲ್ಡಿಂಗ್ ಮಾಡ್ಕೊಳ್ಬೇಕು. ಓಕೆ, ಅಷ್ಟನ್ನು ನಾವು ಫೋಲ್ಡಿಂಗ್ ಮಾಡ್ಕೊಳ್ಬೇಕು. ಯಾವ ಥರ ಅಂತ ತೋರಿಸ್ಕೊಡ್ತೇನೆ. ಓಕೆ, ಇಲ್ಲಿ ಒಂದು ನಾಚ್ ಹಾಕ್ಕೊಳ್ಳಿ, ಈ ಥರ ನಾಚ್ ಹಾಕ್ಕೊಳ್ಳಿ. ನೆಕ್ಸ್ಟ್ ಇದನ್ನು ರಾಂಗ್ ರೈಟಿಗೆ ಮಾರ್ಕ್ ಮಾಡ್ಕೊಳ್ಳಿ. ಇಲ್ಲಿ ಎರಡು ಪೀಸ್ ಹೀಗೆ ತೆಗೆದು, ಎರಡು ಪೀಸನ್ನು ತೆಗೆದು ಇಲ್ಲಿ ರಾಂಗ್ ಸೈಡ್ಗೆ ಮಾರ್ಕ್ ಮಾಡ್ಕೊಳ್ಳಿ. ಯಾಕೆಂದರೆ ಫ್ರಂಟ್ ಪಾರ್ಟ್ ಬರುತ್ತಲ್ಲ, ಫ್ರಂಟ್ ಪಾರ್ಟ್ ನಾವು ಶೇಪ್ ಕಟ್ ಮಾಡಿರ್ತೇವಲ್ಲ, ಆ ಪಾಯಿಂಟಿಗೆ ಇಲ್ಲೊಂದು ಮಾರ್ಕ್ ಮಾಡ್ಕೊಳ್ಳಿ, ಇಲ್ಲೊಂದು ಮಾರ್ಕ್ ಮಾಡ್ಕೊಳ್ಳಿ. ಆವಾಗ ನಿಮಗೆ ಈಸಿಯಾಗಿ ಯಾವ ಕಡೆ ಫ್ರಂಟ್ ಪಾರ್ಟ್ ಅಂತ ಗೊತ್ತಾಗುತ್ತೆ. ಸ್ಲೀವ್ ಇಡುವಾಗ ಫ್ರಂಟ್ ಮತ್ತು ಬ್ಯಾಕ್ ಕನ್ಫರ್ಮ್ ಆಗಿ ಮಾರ್ಕ್ ಮಾಡ್ಕೊಳ್ಳಿ, ಇಲ್ಲದಿದ್ದರೆ ನಿಮಗೆ ಗೊತ್ತಾಗೋದಿಲ್ಲ, ಅದಕ್ಕೋಸ್ಕರ ಹೇಳ್ತಿದ್ದೇನೆ. ಓಕೆ, ಫ್ರಂಟ್ ಪಾರ್ಟ್ ಮತ್ತು ಬ್ಯಾಕ್ ಪಾರ್ಟ್ ಯಾವುದಂತ ಕರೆಕ್ಟಾಗಿ ಗೊತ್ತಿರಬೇಕು. ನೆಕ್ಸ್ಟ್ ನೋಡ್ಕೊಳ್ಳಿ, ಇಲ್ಲಿ ಬಾಟಮ್ ಸ್ಟಿಚ್ ಮಾಡ್ತಿದ್ದೇನೆ. ರಾಂಗ್ ರೈಟ್ ಆಲ್ರೆಡಿ ನಾವು ಇಲ್ಲಿಗೆ ಫ್ರಂಟಿಗೆ ಮಾರ್ಕ್ ಮಾಡಿ ಇರುತ್ತಲ್ಲ, ಅದು ಗೊತ್ತಾಗುತ್ತೆ. ಓಕೆ, ಈಗ ಬಾಟಮ್ ಸ್ಟಿಚ್ ಮಾಡ್ತಿದ್ದೇನೆ. ಸ್ಲೀವ್ ಇದು ಬಾಟಮ್ಮು ನೋಡ್ಕೊಳ್ಳಿ, ಈ ಥರ ಹೀಗೆ ಇಲ್ಲಿ ನಾಚ್ ಮಾಡ್ಕೊಂಡಿದ್ದೇವೆ. ಆ ನಾಚಿಗೆ ಈ ಥರ ಫೋಲ್ಡಿಂಗ್ ಮಾಡ್ಕೊಳ್ಳಿ. ಹೀಗೆ ಫೋಲ್ಡಿಂಗ್ ಮಾಡ್ಕೊಂಡು ಇನ್ನೊಂದು ಡಬಲ್ ಫೋಲ್ಡಿಂಗ್ ರಾಂಗ್ ಸೈಡಿಗೆ ಗೈಸ್ ಕರೆಕ್ಟಾಗಿ ಮಾರ್ಕ್ ಮಾಡ್ಕೊಳ್ಳಿ. ಸ್ಲೀವ್ ಯಾವತ್ತೂ ಆಚೆ ಈಚೆ ರಾಂಗ್ ಆಗುತ್ತೆ, ಅದಕ್ಕೋಸ್ಕರ ಫಸ್ಟಿಗೆ ನಾವು ಮಾರ್ಕ್ ಮಾಡಿಕೊಂಡ್ರೆ ರಗಳೆ ಇಲ್ಲ. ಓಕೆನಾ? ಸರಿ, ಇಲ್ಲಿ ಸ್ಟಿಚಿಂಗ್ ಮಾಡ್ತಿದ್ದೇನೆ.
ಆಯಿತು. ಸ್ಟಿಚಿಂಗ್ ಮಾಡುವಾಗ ಸೈಡಲ್ಲಿ ಸ್ಟಿಚ್ ಹಾಕಬೇಕು. ಈ ಥರ ಕರೆಕ್ಟಾಗಿ ಹೀಗೆ ಫೋಲ್ಡಿಂಗ್ ಮಾಡಿಕೊಂಡು, ಹೀಗೆ ಡಬಲ್ ಫೋಲ್ಡಿಂಗ್ ಮಾಡ್ಕೊಂಡು ಕರೆಕ್ಟಾಗಿ ಈ ಥರ ಸ್ಟಿಚಿಂಗ್ ಮಾಡಿ. ಓಕೆ, ಈ ಥರ ನೋಡಿದ್ರಲ್ಲ ಯಾವ ಥರ ಅಂತ. ಈ ಥರ ಸ್ಟಿಚಿಂಗ್ ಮಾಡ್ಕೊಳ್ಳಿ. ಇನ್ನೊಂದು ಕಡೆ ಸಹ ಹಾಗೆ ಸ್ಟಿಚ್ ಮಾಡ್ಕೊಳ್ಳಿ. ಇನ್ನೊಮ್ಮೆ ಹೇಳ್ತಿದ್ದೇನೆ, ಈ ಥರ ಇಲ್ಲಿ ರಾಂಗ್ ಸೈಡ್ ಬರುತ್ತಲ್ಲ, ಆ ರಾಂಗ್ ಸೈಡಿಗೆ ಇಲ್ಲಿ ಮಾರ್ಕ್ ಇದ್ದದಕ್ಕೆ ಅಲ್ಲಿಂದ ಫೋಲ್ಡಿಂಗ್ ಮಾಡ್ಕೊಳ್ಳಿ. ಓಕೆ, ಅಲ್ಲಿ ನಾಚ್ ಹಾಕಿರ್ತಾರಲ್ಲ, ಆ ನಾಚಿಗೆ ಈ ಥರ ಫೋಲ್ಡಿಂಗ್ ಮಾಡ್ಕೊಂಡು ಈ ಸೈಡಲ್ಲಿ ಸ್ಟಿಚ್ ಹಾಕ್ಕೊಳ್ಳಿ. ಈ ಸೈಡಲ್ಲಿ ಸ್ಟಿಚ್ ಹಾಕ್ಕೊಳ್ಳಿ. ಈ ಥರ ಸ್ಟಿಚ್ ಮಾಡಿ. ಆಲ್ರೆಡಿ ಕೆಲವರಿಗೆ ಬರುತ್ತೆ ಯಾವ ಥರ ಸ್ಟಿಚಿಂಗ್ ಮಾಡೋದು ಅಂತ, ಬಟ್ ಗೊತ್ತಿಲ್ಲದವರಿಗೆ ಸ್ಟಾರ್ಟಿಂಗಿಂದ ನಾನು ಹೇಳಿಕೊಡ್ತೇನೆ. ಓಕೆ, ಸ್ಟಿಚ್ ಆಯಿತು. ಇನ್ನು ನೆಕ್ಸ್ಟ್ ಈ ಪಾಯಿಂಟನ್ನು ಈ ಥರ ಫೋಲ್ಡಿಂಗ್ ಮಾಡ್ಕೊಳ್ಳಿ. ಈ ಥರ ಫೋಲ್ಡಿಂಗ್ ಮಾಡ್ಕೊಂಡು ಸ್ಲೀವಿಗೆ ನಮ್ಮದು ಸ್ಲೀವ್ ರೌಂಡ್ ಎಷ್ಟಿದೆ ಅದನ್ನು ನೋಡ್ಕೊಂಡು ಮಾರ್ಕ್ ಮಾಡಬೇಕು. ಈ ಥರ ನಾವು ನೋಟ್ಸಲ್ಲಿ ಕೊಟ್ಟಿದ್ದೇವೆಲ್ಲ ಸ್ಲೀವ್ ರೌಂಡ್ ಎಷ್ಟು ಬರುತ್ತೆ ಅಂತ, ಅದನ್ನು ಈ ಥರ ಡಬಲ್ ಫೋಲ್ಡಿಂಗಲ್ಲಿ ಇಟ್ಕೊಂಡು, ಡಬಲ್ ಫೋಲ್ಡಿಂಗ್ ಇಟ್ಕೊಂಡು ಮಾರ್ಕ್ ಮಾಡ್ಕೊಳ್ಳಿ. ಓಕೆ, ಇಲ್ಲಿಂದ ಇಲ್ಲಿಗೆ 5.5 ಬರುತ್ತೆ, 9 ಬರುತ್ತೆ, 9 ಇದು ಹಾಫ್. ಓಕೆ, ಸ್ಲೀವ್ ರೌಂಡ್ ಎಷ್ಟು ಬರುತ್ತೆ ಅದನ್ನು ಪಾಯಿಂಟಿಗೆ ಮಾರ್ಕ್ ಮಾಡಿ, ಈ ಪಾಯಿಂಟಿಗೆ ಈ ಪಾಯಿಂಟಿಗೆ ನಾಚಿಗೆ ಮಾರ್ಕ್ ಮಾಡ್ಕೊಳ್ಳಿ. ಈ ಥರ ಇಟ್ಕೊಂಡು ಇಲ್ಲಿ ಸ್ಟ್ರೈಟಲ್ಲಿ ಈ ನಾಚ್ ಈ ನಾಚ್ ಸೇರಬೇಕು. ಓಕೆನಾ? ಸ್ಟಿಚಿಂಗ್ ಮಾಡ್ತೇನೆ. ಲಾಕ್ ಮಾಡ್ಕೊಳ್ಳಿ. ಈ ಬಾಟಮ್ ಉಂಟಲ್ಲ ಸ್ಲೀವ್ ಇದು, ಇಲ್ಲಿ ಲಾಕ್ ಮಾಡ್ಕೊಳ್ಳಿ. ಬಟ್ ಈ ಮೇಲ್ಗಡೆ ಲಾಕ್ ಮಾಡಬಾರ್ದು, ಅಂದರೆ ಸ್ವಲ್ಪ ಸ್ಟಿಚ್ ತೆಗಲಿಕ್ಕೆ ಉಂಟು, ಅದಕ್ಕೋಸ್ಕರ ಲಾಕ್ ಮಾಡ್ಕೊಳ್ಬಾರ್ದು. ಓಕೆನಾ?
ಈ ಥರ ಇಲ್ಲಿ ಲಾಕ್ ಮಾಡಬೇಡಿ, ಮೇಲ್ಗಡೆ ಇಲ್ಲಿ ಲಾಕ್ ಮಾಡ್ಕೊಳ್ಳಿ, ಓಕೆನಾ? ಸ್ಲೀವ್ ರೌಂಡ್ ಕರೆಕ್ಟಾಗಿ ಎಷ್ಟು ಉಂಟಂತ ಲಾಕ್ ಮಾಡ್ಕೊಳ್ಳಿ. ಇಲ್ಲಿ ಎಕ್ಸ್ಟ್ರಾ ಥ್ರೆಡ್ಡನ್ನು ಕಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇನ್ನೊಂದು ಸ್ಲೀವ್ ಹಾಗೆಯೇ ನಾವು ಸ್ಲೀವ್ ರೌಂಡ್ ಎಷ್ಟು ಇಡ್ತೇವೆ ಅಷ್ಟನ್ನೇ ಇಟ್ಕೊಳ್ಬೇಕು. ಸ್ಲೀವ್ ರೌಂಡು ನಿಮಗೆ 10 ಇದ್ದರೆ ಅದರದ್ದು ಹಾಫು 5 ಆ ಥರ. ನಾನೀಗ 9, ಅದರದ್ದು ಹಾಫು 4.5, 4.5 ಇಟ್ಕೊಳ್ಳಿ. ನೆಕ್ಸ್ಟ್ ಅದನ್ನು ಕೂಡ ಈ ಥರ ಸ್ಟಿಚ್ ಮಾಡ್ಕೊಳ್ಳಿ. ನಾಚಿಗೆ ನಾಚ್ ಇಟ್ಕೊಂಡು ಇಲ್ಲಿ ಕರೆಕ್ಟಾಗಿ ಬರಬೇಕು. ನೋಡಿದ್ರಲ್ಲ ಯಾವ ಥರ ಸ್ಲೀವ್ ಸ್ಟಿಚ್ ಮಾಡೋದಂತ. ನೆಕ್ಸ್ಟ್ ಯಾವ ಥರ ಜಾಯಿಂಟ್ ಮಾಡೋದಂತ ಹೇಳಿಕೊಡ್ತೇನೆ. ಈ ಥರ ನೆಕ್ಕೆಲ್ಲ ಆಲ್ರೆಡಿ ರೆಡಿ ಆಗಿದೆ. ಸೈಡ್ ಫಿಟ್ಟಿಂಗ್ಸ್ ಆಗಿದೆ, ಸೈಡ್ ಕಟ್ ಸಹ ಆಗಿದೆ. ಓಕೆ, ಈ ಥರ ಸ್ಲೀವ್ ಯಾವ ಥರ ಜಾಯಿಂಟ್ ಮಾಡೋದಂತ ಹೇಳಿಕೊಡ್ತೇನೆ. ಸ್ವಲ್ಪ ವೆಯ್ಟ್ ಮಾಡಿ, ಓವರ್ಲಾಕ್ ಹಾಕೊಂಡು ಬರ್ತೇನೆ, ಓಕೆನಾ? ಓಕೆ ಗೈಸ್, ಓವರ್ಲಾಕ್ ಹಾಕೊಂಡು ಬಂದಿದ್ದೇನೆ. ನೆಕ್ಸ್ಟ್ ಇದನ್ನು ಈ ಥರ ಬಿಡಿಸಿ, ನೆಕ್ಕಿಗೆ ಈ ಥರ ಬಿಡಿಸಿ ಇಲ್ಲಿ ಹೆಮ್ಮಿಂಗ್ ಮಾಡಲಿಕ್ಕುಂಟು. ಅದು ನೆಕ್ಸ್ಟ್ ಹೇಳ್ತೇನೆ ನಿಮಗೆ, ಕಂಟಿನ್ಯೂ ಮಾಡ್ತೇನೆ. ಓಕೆ, ಈಗ ಸ್ಲೀವ್ ಯಾವ ಥರ ಜಾಯಿಂಟ್ ಮಾಡೋದಂದರೆ, ಈಗ ಈ ಕಡೆ ಬ್ಯಾಕ್ ಪಾರ್ಟ್, ಇದು ಫ್ರಂಟ್ ಪಾರ್ಟ್. ಓಕೆ, ಈಗ ನಾವು ಇಡುವ ಇದು ರಾಂಗ್ ಸೈಡ್, ರಾಂಗ್ ಸೈಡನ್ನು ಈ ಥರ ಉಲ್ಟ ಮಾಡಿಕೊಂಡು ಇಟ್ಕೊಳ್ಳಿ. ಈ ಥರ ಬರುವಾಗ ಇದು ರೈಟ್ ಸೈಡಲ್ಲಿ ಇದೆಯಲ್ಲ, ರೈಟ್ ಸೈಡಿಗೆ ಹೀಗೆ ಹೀಗೆ ಇಟ್ಕೊಂಡು ನಾವು ಸ್ಲೀವಲ್ಲಿ ಕರೆಕ್ಟಾಗಿ ನೋಡ್ಕೊಳ್ಬೇಕು. ಇದು ಮಾರ್ಕ್ ಮಾಡಿದ್ದು ರೈಟ್ ಸೈಡ್, ಇದು ಬ್ಯಾಕ್ ಪಾರ್ಟ್. ಇದನ್ನು ನಾವು ಮಿಡ್ಲ್ ಪಾಯಿಂಟಿಗೆ ಹೀಗೆ ಇಟ್ಕೊಂಡು ಮಾರ್ಕ್ ಮಾಡಿದ್ದು ಫ್ರಂಟ್ ಪಾರ್ಟಿಗೆ ಬರಬೇಕು. ಓಕೆ, ಈ ಥರ ಇಟ್ಕೊಂಡು ಹೀಗೆ ಸ್ಟಿಚಿಂಗ್ ಮಾಡುವಾಗ ಗೈಸ್, ನಾವು ಇದು ಪಫ್ ಕೈಯಿಂದ ಅಂದರೆ ಪಫ್ ಸ್ಲೀವ್ ಅಂದರೆ ಸ್ವಲ್ಪ ನೆರಿಗೆ ಕೊಡುವುದರಿಂದ ನಾವು ಈ ನಾಚ್ ಉಂಟಲ್ಲ, ನಾಚ್ ಮಾರ್ಕ್ ಈ ಪಾಯಿಂಟಿಗೆ ಇಟ್ಕೊಳ್ಬೇಕು. ಇದನ್ನು ಸ್ವಲ್ಪ ಬಿಡಿಸ್ಕೊಳ್ಳಿ.
ಇದರಲ್ಲಿ ಕೂಡ ಸ್ವಲ್ಪ ಬಿಡಿಸ್ಕೊಳ್ಳಿ ಟಾಪು ಇದರಲ್ಲಿ. ಈ ಪಾಯಿಂಟನ್ನು ಈ ಪಾಯಿಂಟಿಗೆ ಹೀಗೆ ಜಾಯಿಂಟ್ ಇಟ್ಕೊಳ್ಳಿ. ನಾಚ್ ನಾಚಿಗೆ ಈ ಥರ ಜಾಯಿಂಟ್ ಇಟ್ಕೊಂಡು ಹೀಗೆ ಮಾಡ್ತಾ ಬನ್ನಿ. ಹೀಗೆ ಹೀಗೆ ನೋಡ್ತಾ ಬನ್ನಿ. ಎಕ್ಸ್ಟ್ರಾ ಪೀಸ್ ಬಂದದ್ದು ಫ್ರಿಲ್ ಕೊಡಿ, ಅಂದರೆ ನೆರಿಗೆ ಕೊಡಿ ಈ ಥರ. ಈಗ ಈ ಇಷ್ಟು ಪೀಸ್ ನೆರಿಗೆ ಕೊಡಬೇಕು. ನೆರಿಗೆ ಯಾವ ಥರ ಕೊಡೋದಂದರೆ ಫ್ರಿಲ್ ಕೊಡೋದು ಒಂದು ಕಾಲು ಕಾಲು ಇಂಚಲ್ಲಿ ಫ್ರಿಲ್ ಕೊಡ್ತಾ ಬನ್ನಿ ಈ ಥರ. ಸ್ವಲ್ಪ ಸ್ವಲ್ಪ ಹೀಗೆ ಕೊಡ್ತಾ ಅಲ್ಲಿ ಅಲ್ಲಿಗೆ ಅಟ್ಯಾಚ್ ಆಗಬೇಕು. ಓಕೆ, ಈ ಥರ ಬಟ್ಟೆ ಯಾವತ್ತೂ ಎಳಿಬೇಡಿ ಗೈಸ್. ಸ್ಲೀವ್ ಆಗಲಿ ಈ ಟಾಪ್ ಪೀಸ್ ಆಗಲಿ ಯಾವತ್ತೂ ಎಳಿಲಿಕ್ಕೆ ಹೋಗಬೇಡಿ. ಸ್ವಲ್ಪ ಲೂಸಾಗಿ ಕೊಡ್ತಾ ಬನ್ನಿ. ಬಟ್ಟೆ ಎಳೆದ್ರೆ ಸ್ಲೀವು ಹೆಚ್ಚು ಕಡಿಮೆ ಬರುತ್ತೆ. ಓಕೆನಾ? ಕರೆಕ್ಟಾಗಿ ನೀಟಾಗಿ ಹೀಗೆ ಇಟ್ಕೊಳ್ಳಿ. ಬಟ್ಟೆಯಲ್ಲಿ ನೆರಿಗೆ ಬರೋದಾಗಿ, ಅಂದರೆ ಸ್ಟಿಚಿಂಗ್ ಮಾಡೋದು ಈ ಥರ ನೀಟಾಗಿ ಇಟ್ಕೊಳ್ಳಿ. ಓಕೆನಾ? ಕಾಲು ಇಂಚಲ್ಲಿ ಸ್ಟಿಚ್ ಆಯಿತು. 1.1 ಇಂಚಲ್ಲಿ ಸ್ಟಿಚ್ ಹಾಕಬೇಕು. ಗೊತ್ತಾಗಲಿಲ್ಲ ಅಂದರೆ ಫಸ್ಟ್ ಈ ಕಾಲು ಇಂಚಲ್ಲಿ ಸ್ಟಿಚ್ ಹಾಕ್ಕೊಂಡು ಆಮೇಲೆ ಸ್ವಲ್ಪ ಇನ್ನೊಮ್ಮೆ ಹಾಕುವಾಗ ಸ್ವಲ್ಪ ಈಸಿ ಆಯಿತು. ಓಕೆ, ನೋಡಿದ್ರಲ್ಲ ಪಾಯಿಂಟ್ ನಾಚ್ ಮಾರ್ಕ್ ಇಲ್ಲಿ ಇದು ಫ್ರಂಟ್ ಪಾರ್ಟ್. ಫ್ರಂಟ್ ಪಾರ್ಟಿಂದ ಇಲ್ಲಿ ಸ್ವಲ್ಪ ನೆರಿಗೆ ಕೊಟ್ಟಿದ್ದೇನೆ. ಓಕೆನಾ? ಈ ಥರ ನೆರಿಗೆ ಬಂದಿದೆ ನೋಡಿದ್ರಲ್ಲ. ನೆಕ್ಸ್ಟ್ ಬ್ಯಾಕ್ ಪಾರ್ಟ್, ಇದು ಬ್ಯಾಕ್ ಪಾರ್ಟ್. ಈ ಬ್ಯಾಕ್ ಪಾರ್ಟನ್ನು ಮಾತ್ರ ನಾವು ಈ ಕಡೆಯಿಂದ ಸ್ಟಿಚ್ ಮಾಡಿ. ಬಟ್ ನೀವು ಇದು ಫ್ರಿಲ್ ಇಡುವ ಕಾರಣ ಈ ಕಡೆಯಿಂದ ಸ್ಟಿಚ್ ಮಾಡಿ. ಬಟ್ ನೀವು ಸ್ಟ್ರೈಟ್ ಅಂದರೆ ನಾರ್ಮಲ್ ಸ್ಲೀವ್ ಆದರೆ ಈ ಕಡೆಯಿಂದಲೇ ಸ್ಟಾರ್ಟ್ ಮಾಡಿ, ಯಾಕೆಂದರೆ ನಿಮಗೆ ಬಟ್ಟೆ ನೀಟಾಗಿ ಬರುತ್ತೆ, ಅದಕ್ಕೋಸ್ಕರ. ಇಲ್ಲಾಂದರೆ ಒಂದು ಕಡೆಯಲ್ಲಿ ಎಳಿತೇವೆ, ಇನ್ನೊಂದು ಕಡೆಯಲ್ಲಿ ಲೂಸ್ ಬಿಡ್ತೇವೆ. ಅದಕ್ಕೋಸ್ಕರ ಮಿಡ್ಲ್ ಪಾಯಿಂಟಿಂದಲೇ ಸ್ಟಿಚ್ ಮಾಡಿ, ಆವಾಗ ನಿಮಗೆ ಈಸಿಯಾಗಿ ಸ್ಟಿಚಿಂಗ್ ಕಲಿಬೋದು.
ನಾನು ಸ್ಟಾರ್ಟಿಂಗಲ್ಲಿ ಸ್ಲೀವ್ ಇಡುವಾಗ ತುಂಬ ಕಷ್ಟಪಡ್ತಿದ್ದೆ, ಅಂದರೆ ಕಷ್ಟ ಆಗ್ತಿತ್ತು ನನಗೆ ಸ್ಲೀವ್ ಇಡುವಾಗ. ಅಂದರೆ ಸ್ಲೀವ್ ಒಂದು ಕೆಲವೊಮ್ಮೆ ಎಂತಾಗುತ್ತೆ ಅಂದರೆ ಸ್ಲೀವ್ ಜಾಸ್ತಿ ಬರುತ್ತೆ, ಟಾಪ್ ಇದು ಪೀಸ್ ಕಡಿಮೆ ಬರುತ್ತೆ ಹಾರ್ಮೋನ್. ಆವಾಗ ಎಂತ ಮಾಡಬೇಕಂತಲೇ ಗೊತ್ತಾಗೋದಿಲ್ಲ. ಅದಕ್ಕೋಸ್ಕರ ಟ್ರೈ ಮಾಡ್ತಾ ಇದ್ದೆ. ಬಟ್ ಈಗೀಗ ಮತ್ತೆ ಗೊತ್ತಾಯಿತು, ನಾವು ಸ್ಲೀವ್ ಮತ್ತು ಯಾವುದು ಟಾಪ್ ಪೀಸ್ ಇದೆಯಲ್ಲ, ಸ್ಲೀವ್ ಇಡುವ ಪಾರ್ಟ್ ಹಾರ್ಮೋನ್, ಅದನ್ನು ಸ್ವಲ್ಪ ಲೂಸಾಗಿ ಬಿಡಬೇಕು ಎರಡು. ಅಂದರೆ ಸ್ಲೀವನ್ನು ಮೊದಲು ಸ್ಲೀವ್ ಕಟ್ಟಿಂಗ್ ಮಾಡಿರ್ತೇವಲ್ಲ ಅದನ್ನು ಇದು ಆಪೋಸಿಟ್ ಇರಬೇಕು. ಫ್ರಿಲ್ ನೆರಿಗೆ ಇಡ್ತೇವಲ್ಲ ಅದು ಆಪೋಸಿಟ್. ಓಕೆ ಗೈಸ್, ನೋಡಿದ್ರಲ್ಲ ಯಾವ ಥರ ಸ್ಲೀವ್ ಸ್ಟಿಚಿಂಗ್ ಮಾಡೋದಂತ. ನೆಕ್ಸ್ಟ್ ಇಂದು ಡಬಲ್ ಸ್ಟಿಚಿಂಗ್ ಮಾಡ್ತಾ ಹೋಗಿ ಈ ಥರ ಫ್ರಿಲ್ ಬರುತ್ತೆ. ಓಕೆ, ಫ್ರಿಲ್ ಬರುತ್ತೆ ಈ ಥರ, ನೋಡಿದ್ರಲ್ಲ ಯಾವ ಥರ ಅಂತ. ಓಕೆ, ನೆಕ್ಸ್ಟ್ ಡಬಲ್ ಸ್ಟಿಚ್ ಹಾಕಿಬಿಡ್ತೇನೆ. ನಾವು ಇನ್ನೊಂದು ಸ್ಟಿಚ್ ಹಾಕುವಾಗ ಕಾಲು ಇಂಚಿಗಿಂತ ಒಂದು ಪಾಯಿಂಟ್ ಜಾಸ್ತಿಯಾಗಿ ಸ್ಟಿಚಿಂಗ್ ಮಾಡ್ಕೋಬೇಕು. ಅರ್ಧ ಇಂಚು ಹೇಳ್ತಾರೆ, ಬಟ್ ಅಷ್ಟು ಬೇಡ, ಕಾಲು ಪಾಯಿಂಟ್ 1 ಇಂಚು ಸ್ಟಿಚಿಂಗ್ ಮಾಡಿದರೆ ಸಾಕು. ಈ ಥರ ಸ್ಲೀವ್ ಅಟ್ಯಾಚ್ ಮಾಡುವ ತನಕ ಮಾತ್ರ. ಮತ್ತು ಇನ್ನೊಂದು ಸಲ ಸ್ಟಿಚಿಂಗ್ ಮಾಡುವಾಗ ಆವಾಗ ಸಹ ನೋಡಬೇಕಾಗುತ್ತೆ, ಯಾಕೆಂದರೆ ಒಳಗಡೆ ಬಟ್ಟೆ ಈ ಥರ ಫ್ರಿಲ್ ನೆರಿಗೆ ಬಂದರೆ ಕಷ್ಟ ಆಗುತ್ತೆ. ಕರೆಕ್ಟಾಗಿ ನೋಡ್ಕೊಂಡು ಸ್ಟಿಚ್ ಹಾಕಬೇಕು. ಓಕೆ ಗೈಸ್, ನೋಡಿದ್ರಲ್ಲ ಯಾವ ಥರ ಸ್ಲೀವ್ ಅಟ್ಯಾಚ್ ಮಾಡೋದಂತ. ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನೊಂದು ಸ್ಲೀವನ್ನು ಯಾವ ಥರ ಅಟ್ಯಾಚ್ ಮಾಡೋದಂತ ಹೇಳಿಕೊಡ್ತೇನೆ. ಇದು ನೋಡ್ಕೊಳ್ಳಿ, ಈ ಥರ ನೋಡಿದ್ರಲ್ಲ ಸ್ಲೀವ್. ಇನ್ನು ಕನ್ಫರ್ಮ್ ಆಗಿ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಇನ್ನೊಂದು ಸ್ಲೀವ್ ಯಾವ ಥರ ಅಟ್ಯಾಚ್ ಮಾಡೋದಂತ, ಅಂದರೆ ಯಾವ ಥರ ಐಡಿಯಾ ಮಾಡಿ ನಿಮಗೆ ಹೇಳಿಕೊಡ್ಬೇಕಂತ ಟ್ರೈ ಮಾಡ್ತೇನೆ. ಅದಕ್ಕೋಸ್ಕರ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೇನೆ. ಓಕೆ ಗೈಸ್, ನೋಡಿದ್ರಲ್ಲ. ಓಕೆ, ಬಾಯ್ ಗೈಸ್, ಜೈ ಶ್ರೀ ಕೃಷ್ಣ. ಹಾಗೆ ನನ್ನ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಓಕೆ, ಬಾಯ್ ಗೈಸ್, ಜೈ ಶ್ರೀ ಕೃಷ್ಣ.